ಸ್ನೇಹಿತರಿಗೆಲ್ಲ ತೋರಿಸಿ. ಈ ಕಡೆ ಫಾರೆಸ್ಟ್ ಇರೋದ್ರಿಂದ ಜಿಂಕೆಗಳು, ಚಿರತೆಗಳು, ತೋಳಗಳು ತುಂಬ ಬಂದು ಬೆಳೆ ಹಾನಿ ಮಾಡ್ತವೆ. ಮೇನಾಗಿ ನಮ್ಮ ರೈತರು ಹೊಲದಲ್ಲಿ ಇಪ್ಪತ್ನಾಲ್ಕು ಗಂಟೆ ಬಂದು ಕೆಲಸ ಮಾಡೋಕ್ಕಾಗಲ್ಲ. ಈ ಥರ ಚೈನ್ ಲಿಂಕ್ ಮೆಶ್ ಮಾಡಿಸಿದ್ರೆ ನೀವು ಆರಾಮಾಗಿ ಒಳಗಡೆ ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡಿರ್ಬೋದು ಸರ್. ಮೋಸ ಆಗ ಆಗಬಾರ್ದು ಅಂದರೆ ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ಸರ್. ಸರ್, ಇಪ್ಪತ್ನಾಲ್ಕು ಗಂಟೆ C C T V security ಇರೋ ಎ ಟಿ ಎಮ್ಗಳನ್ನೇ ಕಳ್ಳರುಗಳು ಬಿಡ್ತಾ ಇಲ್ಲ, ಇನ್ನು ಖಾಲಿ ಇರೋ ಜಮೀನುಗಳನ್ನ ಬಿಡ್ತಾರಾ? ಮೊದಲು ನಮ್ಮ ಹತ್ರ ಫೆನ್ಸಿಂಗ್ ಮಾಡಿಸ್ಕೊಳ್ಳಿ, ನಿಮ್ಮ ಜಮೀನುಗಳನ್ನ ಭದ್ರತೆ ಮಾಡ್ಕೊಳ್ಳಿ ಸರ್. ನಮಸ್ಕಾರ ಕರ್ನಾಟಕ, ನನ್ನ ಹೆಸರು ಶೇಖರ್ ಅಂತ, ಎಸ್ ಎಸ್ ಫೆನ್ಸಿಂಗು ಮದ್ದೂರು. ನೀವು ನೋಡ್ತಾ ಇದ್ದೀರಾ, ಹಲವಾರು ವರ್ಷಗಳಿಂದ ತಂತಿ ಬೇಲಿ ಕೆಲಸ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಇವತ್ತು ಅದೇ ರೀತಿ ಮೈಸೂರು ಡಿಸ್ಟ್ರಿಕ್ನಲ್ಲಿ ನಮ್ಮದೊಂದು ಉತ್ತಮವಾದ ಕೆಲಸವನ್ನು ಮಾಡಿದ್ದೀವಿ. ಬನ್ನಿ, ನಮ್ಮ ಕೆಲಸ ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಸರ್. ನೋಡಿ, ನಮ್ಮ ಕೆಲಸ ಯಾವ ರೀತಿ ಇರುತ್ತೆ ಅಂತ ಬನ್ನಿ ತೋರಿಸ್ಕೊಡ್ತೀನಿ ನಿಮಗೆ ಸರ್. ಇದು ಏಳು ಅಡಿ ಪೋಲು, ಒಂದೂವರೆ ಅಡಿ ಕೆಳಗಡೆ ಹೋಗಿದೆ, ಐದೂವರೆ ಅಡಿ ಮೇಲಿದೆ ಸರ್. ಈ ಕಲ್ಲು ಬಂದು ನೋಡಿ ಐದು ಇಂಚ್ ಅಗಲ ಬರುತ್ತೆ, ನಾಲ್ಕು ಇಂಚ್ ದಪ್ಪ ಬರುತ್ತೆ. ನಾವು ರೈತರಿಗೆ ಯೂಸ್ ಮಾಡೋದೇ ಬರೀ ಟಾಟಾ ಮುಳ್ತಂತಿ ಮಾತ್ರ. ಟಾಟಾ ಅಂದರೆ ಯಾಕೆ ಗೊತ್ತಾ ಸರ್, ಹನ್ನೆರಡು ವರ್ಷ ಕಂಪ್ನಿ ಕಡೆಯಿಂದನೇ ಗ್ಯಾರಂಟಿ ಕೊಡ್ತಾರೆ. ನನ್ನ ಕಡೆಯಿಂದ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀನಿ. ಹನ್ನೆರಡು ವರ್ಷ ಗ್ಯಾರಂಟಿ ಕಾರ್ಡ್ ಸಮೇತ ನಾನು ಕೊಡ್ತೀನಿ ಸರ್. ಸರ್ ಬನ್ನಿ, ಈಗ ಮುಳ್ತಂತಿ ಕೆಲಸ ನೋಡಿದ್ರಲ್ಲ, ನಮ್ಮದು ಎರಡನೇದು ಚೈನ್ ಲಿಂಕ್ ಮೆಶ್ ಕೆಲಸ ಯಾವ ರೀತಿ ಬಂದಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಸರ್. ಸರ್ ಬನ್ನಿ, ಇವತ್ತು ನಮ್ಮ ಚೈನ್ ಲಿಂಕ್ ಮೆಶ್ ಕೆಲಸ ಯಾವ ರೀತಿ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ ಸರ್. ನೋಡಿ, ಮೂರು ಲೈನ್ ಮುಳ್ತಂತಿ ಹಾಕಿದ್ದೀವಿ, ಕೆಳಗಡೆ ಒಂದು, ಮೇಲ್ಗಡೆ ಒಂದು, ಸೆಂಟ್ರಲ್ ಒಂದು ಸರ್. ಇದು ಚೈನ್ ಲಿಂಕ್ ಬಂದು ನಾವು ಟಾಟಾನೇ ಯೂಸ್ ಮಾಡೋದು. ನೋಡಿ, ಈ ಎಲ್ಲ ಕಡೆನೂ ನಿಮಗೆ ಚೈನ್ ಲಿಂಕ್ ಮೆಶ್ಗೆ ಟ್ಯಾಗ್ ಮಾಡಿದ್ದೀವಿ. ಈ ಥರ ಟ್ಯಾಗ್ ಮಾಡೋದ್ರಿಂದ ಯಾವುದೇ ರೀತಿ ನಿಮಗೆ ಶೇಕಿಂಗ್ ಆಗಲಿ, ನಿಮಗೆ ಯಾರೇ ಆ ಕಡೆಯಿಂದ ತಳ್ಳಿದ್ರು ಏನೂ ಆಗಲ್ಲ. ಮೇಲ್ಗಡೆ ಟಾಪ್ ಲೆವೆಲೆಲ್ಲ ಒಂದೇ ಇರಬೇಕು, ಮೂಲ ಮೂಲೆಗೆಲ್ಲ ಡಬಲ್ ಕಲ್ಲು ಹಾಕಬೇಕು. ಮತ್ತು ಎಲ್ಲ ಎಂಟು ಕಲ್ಲು ಹತ್ತು ಕಲ್ಲಿಗೂ ಸಪೋರ್ಟಿಂಗ್ ಪೋಲ್ ಕೊಡ್ತೀವಿ ಸರ್. ಮೇನ್ ಯಾರೂ ಕೊಡಲ್ಲ, ಹತ್ತು ಕಲ್ಲು ಹನ್ನೆರಡು ಕಲ್ಲು ಕೊಡ್ತಾರೆ. ನಾವು ಎಂಟು ಕಲ್ಲು ಹತ್ತು ಕಲ್ಲು ಎಲ್ಲ ಸಪೋರ್ಟಿಂಗ್ ಪೋಲ್ ಕೊಡ್ತೀವಿ. ಆದ್ದರಿಂದ ಫುಲ್ಲು ತಂತಿ ಮೆಶ್ ಎಲ್ಲ ಫುಲ್ ಗಟ್ಟಿಯಾಗಿ ಬರುತ್ತೆ. ಆದ್ದರಿಂದ ನಮ್ಮ ಹತ್ರ ಕೆಲಸ ಮಾಡಿಸ್ಕೋಬೇಕು ಸರ್. ಸರ್ ಸರ್ವೀಸು ಅಂತ ಬಂದಾಗ ನಮ್ಮದು ಸರ್ ಕಲ್ಲು ಕಲ್ಲಿಗೆ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ ನಾವು, ನಮ್ಮ ಕಡೆಯಿಂದ ಯಾವುದೇ ತೊಂದರೆ ಇಲ್ಲ. ಮುಳ್ತಂತಿ ಅಂತ ಬಂದಾಗ ಟಾಟಾ ಮುಳ್ತಂತಿ ಯೂಸ್ ಮಾಡೋದ್ರಿಂದ ಕಂಪ್ನಿ ಕಡೆಯಿಂದನೇ ನಿಮ್ಗೆ ಹನ್ನೆರಡು ವರ್ಷ ಗ್ಯಾರಂಟಿ ಕೊಡ್ತಾರೆ. ಚೈನ್ ಲಿಂಕ್ ಮೆಶ್ಗೆ ಹತ್ತು ವರ್ಷ ವ್ಯಾರಂಟಿ ಗ್ಯಾರಂಟಿ ಕೊಡ್ತೀವಿ. ಕೆಲಸದ್ದು ಓಲಾರ್ ಕೆಲಸದ್ದು ಏನೇ ಆಗಲಿ ಐದು ವರ್ಷ ಫ್ರೀ ಸರ್ವಿಸ್ ನಾನು ಮೇಂಟೆನೆನ್ಸ್ ಮಾಡಿಕೊಡ್ತೀನಿ ಸರ್ ನಿಮಗೆ. ಸರ್ ಇದುವರೆಗೂ ಕರ್ನಾಟಕ ರಾಜ್ಯಾದ್ಯಂತ ಸರ್ವಿಸ್ ಕೊಟ್ಟಿದ್ದೀವಿ. ಇನ್ನು ಮುಂದೆ ತಮಿಳ್ನಾಡು, ಆಂಧ್ರದಲ್ಲೂ ಸರ್ವಿಸ್ ಕೊಡ್ತಾಯಿದ್ದೀವಿ. ಇದೇ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ಮುಂದೆ ನಿಮಗೆಲ್ಲ ಸೇವೆ ಕೊಡಲು ನಾವು ಸಿದ್ಧವಾಗಿರ್ತೀವಿ ಸರ್. ಇವರೇ ನೋಡಿ ಜಮೀನು ಮಾಲೀಕರು, ನಮ್ಮ ಕೆಲಸ ಯಾವ ರೀತಿ ಇರುತ್ತೆ ಅಂತ ಇವ್ರನ್ನೇ ಕೇಳಿ ನೀವು ತಿಳ್ಕೊಬೋದು ಸರ್.
ಸರ್, ಹೇಗೆ ಅನಿಸ್ತು ಸರ್ ಇವ್ರ ಕೆಲಸ?
ಕೆಲಸ ಭಾಳ ಫೈನು, ನಿಧಾನವಾಗಿ ಅಚ್ಚುಕಟ್ಟಾಗಿ ಭಾಳ ನೀಟಾಗಿ ಮಾಡಿಕೊಡ್ತಾರೆ. ಫೆನ್ಸಿಂಗ್ ಹಾಕಕ್ಕೆ ಮೊದಲು ನಮ್ಮ ಜಾಗ ನಮ್ಮ ಜಾಗ ನಮ್ಮ ಜಾಗ ಅಂತ ಬರೋರು. ಫೆನ್ಸಿಂಗ್ ಹಾಕಾದ್ಮೇಲಿಂದ ಯಾರೂ ನಮ್ಮ ಹತ್ರನೇ ಬರ್ತಾಯಿಲ್ಲ.
ಕ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತಾ ಇರುತ್ತೆ, ಕರೆ ಮಾಡಿ ನಿಮ್ಮ ಜಮೀನಿಗೆ ಬಂದು ನಿಮ್ಮ ಜಮೀನು ನೋಡ್ಕೊಂಡು ಬರ್ತೀವಿ. ಇಲ್ಲ ಅಂದರೆ ಮದ್ದೂರಲ್ಲಿ ಎಸ್ ಎಸ್ ಫೆನ್ಸಿಂಗ್ ಆಫೀಸ್ ಇದೆ, ಅಲ್ಲಿ ಬಂದು ಭೇಟಿ ಕೊಡ್ಬೋದು ಸರ್ ನೀವು.